ಕರ್ನಾಟಕದ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು ರೀ. ನಾನು ಸುನೀತಾ ಮೇಡಮ್ ಮಾತಾಡೋದು. ನಾನು ಇಲ್ಲಿ ಬೀಳಗಿ ತಾಲೂಕಿಗೆ ಬಂದಿದ್ದೀನಿ. ಇಲ್ಲಿ ರೈತರ ಅನುಭವ ಒಂದು ಸ್ವಲ್ಪ ಕೇಳ್ರಿ. ಯಾಕಂದ್ರೆ ಈಗಿಂದ ಖರ್ಚಾಗಲಿ, ಆಮೇಲೆ ಈಗ ಮಣ್ಣಿನಾಗ ಫಲವತ್ತತೆ ಇಲ್ಲಾಗಿತ್ತು ಸಿಚುವೇಶನ್ದಾಗ ನಾ ಇಲ್ಲಿ ಬಂದಿದ್ನಿ. ಆಮೇಲೆ ಇದು ಪೂರ್ಣ ಕಬ್ಬ ಹಾಳಾಗಿತ್ತು, ಅವ್ರು ತೆಗಿಯೋ ಕಂಡೀಷನ್ ತೆಗಿಯೋ ಪೊಸಿಷನ್ದಾಗಿದ್ರು ಇವ್ರು. ಆಮೇಲೆ ಇಲ್ರಿ ಮತ್ತು ಇದನ್ನ ಯೂಸ್ ಮಾಡಿರಿ, ರಿಸಲ್ಟ್ ಹೆಂಗೆ ಬರ್ತೈತೆ ಅಂತ ನಾನು ಅಂದಿದ್ನಿ. ಅದಕ್ಕಾಗಿ ಯೂಸ್ ಮಾಡಿದ ಬಳಿಕ ಈ ಥರ ಅವರು ರಿಸಲ್ಟ್ ಕಾಣಿದರು. ಮತ್ತು ಯಾವ ಥರ ದಿಪ್ಪ ಗಣಿಕೆ ಎಷ್ಟು ಪಿಂಡ್ ಬಂದವು, ಯಾವ ಥರ ಬಂದೈತೆ ಅನ್ನೋದು ಅವ್ರ ಅನಿಸಿಕೆಯನ್ನು ನೀವು ಕೇಳ್ರಿ. ನಮಸ್ಕಾರ ರೀ ಅಣ್ಣಗಳು.
ನಮಸ್ಕಾರ ರೀ.
ಯಾವ ಊರು ರೀ ಸರ್ ನಿಮ್ಮದು?
ಈ ಮುಂಡಗನೂರು ರೀ, ಬೀಳಗಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ಮುಂಡಗನೂರು ರೀ.
ಹ್ಞೂ ಹ್ಞೂ
ನಮ್ಮ ಹೆಸರು ಸುರೇಶ್ ತಿಪ್ಪಣ್ಣ ಮೀಸಿ ಅಂತೇಳಿ. ನಾವು ಇದನ್ನು ಮೂರು ಎಕರೆದಾಗ multiplier ಯೂಸ್ ಮಾಡೀವಿ ರೀ. ಇದನ್ನು ಕಬ್ಬು ಹಚ್ಚಿದ ನಾಲ್ಕು ತಿಂಗ್ಳಿಗೆ multiplier use ಮಾಡೀವಿ ರೀ.
ಹಾಂ
ಅದಕ್ಕಿಂತ ಮೊದಲ ಅಷ್ಟೇನು ಗ್ರೋತ ಇವು ಇದ್ದಿದ್ದಿಲ್ಲ.
ಹಾಂ ರೀ.
Multiplier ಯೂಸ್ ಮಾಡೋದ್ರಿಂದ ಕಬ್ಬ ಗಣಿಕೆ ಜಾಸ್ತಿ ಆಯಿತು, ಎಲೆ ಏನೈತಿ ಗ್ರೋತ್ ಇದು ಚಲೋ ಆಯಿತು.
ಚಲೋ ಐತಿ ಕಬ್ಬು.
ಆಮೇಲೆ ಯಾವುದೂ ರೋಗ ಇದು ಕ ಇಲ್ಲ.
ರೋಗ ಕರ್ಕೊ ಇಲ್ರಿ.
ಹಿಂಗಾಗಿ ಭಾರಿ ಚಲೋ ನಮಗೆ ರಿಸಲ್ಟ್ ಕೊಟ್ಟೈತ್ರಿ.
ಹ್ಞೂ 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 ಹಾಂ
ಆಮೇಲೆ ಒಂದು ಸಲ ಈ ಕಡೆ ಸಣ್ಣ ಕಬ್ಬಿಗೆ ಏನೈತಿ ಒಂದು ಸಲ ಸ್ಟಾರ್ಟಿಂಗ ಡ್ರೆಂಚಿಂಗ್ ಮಾಡೀವ್ರಿ ಒಂದು ಕೆ ಜಿ ಪ್ಯಾಕೆಟದಲ್ಲಿ. ಆಮೇಲೆ ಒಂದು ಸಲ ಸ್ಪ್ರೇ ಮಾಡೀವ್ರಿ. ಆಮೇಲೆ ಗೊಬ್ಬರ ಕೂಡ ಏನೈತಿ ಎರಡು ಪ್ಯಾಕೆಟ ಗೊಬ್ಬರ ಕೂಡ ಹಾಕಿವ್ರಿ. ಹಿಂಗಾಗಿ ನಮ್ಗೆ ಮೊದ್ಲೇದಕ್ಕಿಂತನೂ ಗೊಬ್ಬರದಲ್ಲಿ ಭಾಳ ಉಳಿತಾಯ ಆಗೈತ್ರಿ.
ಹಾಂ ಹಾಂ ರೀ. ಈಗ ನೋಡ್ರಿ, ಇದು ಹೈಟು ಎಷ್ಟಾಗೈತೆ ನೋಡ್ರಿ, ಕಲರ್ ಅದ ದಿಪ್ಪ ಅಗದಿ ಕಲರ್ದಾಗೂ ಬಂದೈತಿ. ಈಗ ನಾನು ನಿಮ್ಗೆ ಗಣಿಕಿನೂ ಹಾಂ ಗಣಿಕಿ ಪ್ರಮಾಣ
ಗಣಿಕಿನೂ ಉದ್ದ ಆಗ್ಯಾವ್ರಿ ಮತ್ತು ಪಿಂಡನು ಆಗ್ಯಾವ್ರಿ.
ಗಣಕಿ ತೋರ್ಸ್ರಿ.
ತೋರಿಸ್ತೇನೆ ತಡ್ರಿ. ಗಣಿಕಿ ದಿಪ್ಪ ಭಾಳ ಬಂದೈತ್ರಿ.
ಮೇಡಮ್.
ಹ್ಞೂ ನೋಡ್ರಿ, ಈ ಥರ ಗಣಿಕೆ ಬಂದೈತಿ ನೋಡ್ರಿ.
ಹ್ಞೂ ರೀ.
ಹಾಂ
ಒಳಗೆ ಒಳಗೆ. ನೋಡ್ರಿ ಮಾಸ್ಟರ್, ಎಂಟು ಎಂಟು ತಿಂಗಳದಾಗ ಇಪ್ಪತ್ತೆರಡು ಗಣಿಕೆ, ಇಪ್ಪತ್ತ್ಮೂರು ಗಣಿಕೆ ಆಗೈತಿ.
ನೋಡ್ರಿ, ಈ ಥರ ಬಂದೈತಿ. ಹಾಂ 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 ಬಂದ್ರೆ ನೀವು.
ಹ್ಞೂ ರೀ ಮೇಡಮ್.
ಹಾಂ, ಈಗ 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 ಎಷ್ಟು ತಿಂಗಳಿದಾಗ ಇದು?
ಇದು ಇವು ಇದು ಎರಡು ತಿಂಗ್ಳದ ಐತ್ರಿ ಮೇಡಮ.
ಹಾಂ
ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದರ ಮಟ್ಟ ಗಣಿಕೆ ಆಗೈತ್ರಿ.
ಹ್ಞೂ
ಹಿಂಗಾಗಿ ನಮಗೆ multiplier ಭಾರಿ ಕನ್ಫರ್ಮ್ ಅನ್ಸೈತಿ ಮೇಡಮ್.
ಓಕೆ, ಚಲೋ.
ಅದಕ್ಕಾಗಿ
ಎಲ್ಲ ರೈತರು ನಾವು ಯೂಸ್ ಭಾರಿ ಯೂಸ್ ಮಾಡಾಕತ್ತೀವಿ ರೀ.
ಹ್ಞೂ ರೀ.
Multiplier ಯೂಸ್ ಮಾಡೋದ್ರಿಂದ ಗೊಬ್ಬರದಲ್ಲಿ ಉಳಿತಾಯ ಭಾಳ ಆಗೈತೆ ರೀ,
ಉಳಿತಾಯ ಆಕೈತಿ, ಭೂಮಿ ಫಲವತ್ತತೆ ಹೆಚ್ಚಾಕೈತಿ.
ಹ್ಞೂ.
ಹೆಚ್ಚಾಕತೈತಿ. ಎರೆಹುಳ ಸಂಖ್ಯೆನೂ ಹೆಚ್ಚಾಗೈತೆ ರೀ ಮೇಡಮ.
ಓಕೆ.
ಹಿಂಗಾಗಿ ಮತ್ತು ಮಣ್ಣು ಮಿದು ಆಗೈತೆ ರೀ.
ಹಾಂ
ಮೇನ್ ರಿಸಲ್ಟ್ ಅದ ರೀ.
ಹಾಂ ರೀ, ಮೊದಲು
ಹಾಂ
ಮಣ್ಣು ಯೂಸ್ ಮಾಡೋದ್ರಿಂದ ಮಿದು ಐತ್ರಿ.
ಎಕ್ದಮ್ ಹಾರ್ಡ್ ಇತ್ತು ರೀ ಮಣ್ಣು, ಈಗ ಮಿದು ಆಗೈತೆ ರೀ ಆ
ಮಿದು.
ಹಾಂ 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 ಒಂದು ಎರಡು ಮೂರು ಎರಡು ಡೋಸ್ನಾಗ ಅಂದ್ರೆ ಎರಡು ಮೂರು ಡೋಸ್ನಾಗ ಅಂದ್ರೆ ಆಗೈತೆ ರೀ ನಿಮ್ದು ಡ್ರೆಂಚ, ಸ್ಪ್ರೇ ಮತ್ತು ತಳಗ ಸಾಯಿಲ್ ಅಪ್ಲಿಕೇಶನ್ ಮಾಡಿದ್ದಕ್ಕೆ.
multiplier ಹಾಕೋದ್ರಿಂದ. ಆಗೈತೆ ರೀ, ಆಗೈತೆ. ಹಾಂ, ಸಾಯಿಲ್ ಅಪ್ಲಿಕೇಶನ್ ಮೂರು ಸಲ ಮಾಡೀವಿ ರೀ.
ಓಕೆ
ಹಿಂಗಾಗಿ ಭಾರಿ ರಿಸಲ್ಟ್ ಬಂದೈತೆ ರೀ.
ಓಕೆ. ತಪ್ಪಲಾಡಾಗಲ್ಲ, ಅಗದಿ ದಿಪ್ಪ ಬಂದೈತೆ ನೋಡ್ರಿ ನಿಮ್ದು ಅಗದಿ ಈ ಥರ ಬಂದೈತೆ ರೀ ಪ್ಲಾಟ್.
ಹ್ಞೂ, ಉಳಿದ ರೈತರು ಯೂಸ್ ಮಾಡ್ರಿ ಅಂತೇಳಿ ನಾವೆಲ್ಲ ರೈತರು ಕೇಳ್ಕೊತೀವಿ ಮೇಡಮ್.
ಹಾಂ, ಧನ್ಯವಾದಗಳು ರೀ ಸರ್.
ಧನ್ಯವಾದಗಳು.